ಬಹಳಷ್ಟು ಕಷ್ಟ, ಉಣ್ಣಾಕು ಇಲ್ಲ, ತಿನ್ನಾಕು ಇಲ್ಲ, ಎದೆದಕ್ಕೂ ಇಲ್ಲ. ಇನ್ನೇನು ಪೂರ್ತಿ ತಾಯಿ ಮಡ್ಲಲ್ಲಿ ಸಿನಿಮಾದೊಳಗೆ ಎಲ್ಲ ಮಕ್ಕಳಿಗೂ ವಿಷ ಕೊಟ್ಟು ತಾನು ಸಾಯ್ಬೇಕಲ್ಲ ಅಂಥ ಪರಿಸ್ಥಿತಿ ಇದ್ರೂ ಕೂಡ ನಮ್ಮವ್ವ ನಮ್ಮನ್ನು ನೀರು ಕುಡಿಸಿ ಬೆಳೆಸಿದ್ಲು. ಧೈರ್ಯದಿಂದ ಇರುನು, ಇಂದಿಲ್ಲ ನಾಳೆ ನಮ್ಮದು ಒಂದು ದಿವಸ ಬಂದ ಬರ್ತತಿ ಅಂತ ಹೇಳಿ ಆ ದಿವಸ ಇವತ್ತು ಬಂದತಿ. ಭಾಳ ತ್ರಾಸ್ನ್ಯಾಗ ಬದುಕೀವಿ ನಾವು. ನನಗೆ ಹಾಕೊಳಕ್ಕೆ ಚಪ್ಪಲ್ ಇಲ್ಲದೆ ಯೂನಿವರ್ಸಿಟಿ ಒಳಗೆ ಪಿ ಜಿ ಮಾಡೀನಿ. ಗೋಲ್ಡ್ ಮೆಡಲ್ ತಗೊಳತ್ನಾಗ ಮತ್ತೊಬ್ಬರು ಬೂಟ್ ಹಾಕೊಂಡು ಗೋಲ್ಡ್ ಗೋಲ್ಡ್ ಮೆಡಲ್ ತೊಗೊಂಡೇನಿ. ಮತ್ತೊಬ್ಬರು ಕೋಟ್ ಹಾಕೊಂಡು ಮತ್ತೊಬ್ಬರು ಅರ್ಬಿ ಹಾಕೊಂಡು ಸಾಲಿ ಕಲ್ತೀವಿ. ಭಾಳಷ್ಟು ಬಹಳಷ್ಟು ಕಷ್ಟ. ನಾ ಟ್ಯೂಷನ್ ಹೇಳಿದ್ರೆ ಪಿ ಜಿ ಒಳಗೆ ಒಬ್ಬ ಡಾಕ್ಟರ್ ಮಗಗ ಟ್ಯೂಷನ್ ಹೇಳ್ತಿದ್ದೆ. ನನಗೆ ಫೀ ಏನು ಗೊತ್ತನ? ಮುಂಜಾನೆ ನಾಷ್ಟ ಅಷ್ಟ. ಅಂದ್ರೆ ಅದಕ್ಕೂ ತ್ರಾಸಿತ್ತು ನಮಗೆ. ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವ್ಯಾಗ ಏಪ್ರಿಲ್ ಎಂಟಕ್ಕೆ ತೀರ್ಕೊಂಡಾನ. ಅದಾದ ನಂತರ ವರ್ಷ ಎರಡು ವರ್ಷ ಸೆಟ್ಲ್ ಆಗಾಕ ಮಾಡಾಕ ಹಾಕ್ಕೊಂಡು ಮಾನಸಿಕವಾಗಿ ಹೊಂದ್ಕೊಂಡು ನಾನು ಬದುಕಬೇಕು ಅನ್ನೋ ತೀರ್ಮಾನ ನಮ್ಮ ಅವ್ವ ಮಾಡಿದ ಮೇಲೆ ಓಣ್ಯಾಗ ನಾಲ್ಕು ಮಂದಿ ವಿಧವಾ ವೇತನ ಕೊಡ್ತಾರ, ಹೋಗಿ ಅದಕ್ಕೆ ಅರ್ಜಿ ಹಾಕು ಅಂತಂದಾಗ ಅರ್ಜಿ ಹಾಕಿ ಸುಮಾರು ಆರು ತಿಂಗಳು ಓಡಾಡ.
ಬೀಳಗಿ ಅವರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಇಡೀ ನಾಡಿಗೆ ಪರಿಚಿತ ಹೆಸರು. ನಿಮ್ಮಲ್ಲಿ ಸಾಕಷ್ಟು ಮಂದಿ ಅವರ ಮೋಟಿವೇಶನ್ ವಿಡಿಯೋಗಳನ್ನ ನೋಡುತ್ತೀರಿ, ಅವರಿಂದ ಸ್ಫೂರ್ತಿಯನ್ನ ಪಡೆದುಕೊಂಡಿರ್ತೀರಿ. ಅವರಿಂದ ಸ್ಫೂರ್ತಿಯಾಗಿ ಇವತ್ತು ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದಂತ ಸಾಕಷ್ಟು ಮಂದಿಯೂ ಕೂಡ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಈ ಸಂದರ್ಭದಲ್ಲಿ ಮಹಾಂತೇಶ್ ಬೀಳಗಿ ಅವರಿಗೆ ಗೌರವ ಸಲ್ಲಿಸುವಂತ ಉದ್ದೇಶದಿಂದ, ಜೊತೆಗೆ ಅವರ ಬದುಕು ನಮ್ಮೆಲ್ಲರಿಗೂ ಕೂಡ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಜವಾದಂತ ಸ್ಫೂರ್ತಿ. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲಿಗೆ ಏನಾಯ್ತು ನಿನ್ನೆ ಅನ್ನೋದನ್ನ ಗಮನಿಸಿ, ಅದಾದ ಬಳಿಕ ಉಳಿದ ವಿಚಾರಕ್ಕೆ ಬರೋಣ. ಒಂದು ವೇಳೆ ಮಹಾಂತೇಶ್ ಬೀಳಗಿ ಅಂತಿದ್ದಾಗ ತಲೆಗೆ ಸಾಕಷ್ಟು ವಿಚಾರಗಳು ಬರುತ್ತೆ. ನಾನು ಕೂಡ ಸಾಕಷ್ಟು ವರ್ಷಗಳ ಕಾಲ ಬೇರೆ ಬೇರೆ ವಾಹಿನಿಗಳಲ್ಲಿ ಕೆಲಸವನ್ನ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಅವ್ರ ಜೊತೆಗೆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿತ್ತು, ಅಥವಾ ಅವರ ಕೆಲಸವನ್ನ ನೇರವಾಗಿ ನೋಡುವಂತ ಅವಕಾಶವೂ ಕೂಡ ಸಿಕ್ಕಿತ್ತು. ನಾವು ಸಾಧಾರಣವಾಗಿ ಈ I A S ಅಧಿಕಾರಿಗಳು ಅಥವಾ I P S ಅಧಿಕಾರಿಗಳು ಅಂದಾಗ ಎಲ್ಲರೂ ಅಂತಲ್ಲ, ಒಂದಷ್ಟು ಮಂದಿ ತಲೆ ಮೇಲೆ ಕೋಡ್ ಬಂದ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಿರ್ತಾರೆ. ಜನರ ಕೈಗಂತೂ ಅವ್ರು ಸಿಗೋದೇ ಇಲ್ಲ. ಅವ್ರನ್ನ ಭೇಟಿ ಆಗಬೇಕು ಅಂದ್ರೆ ದೊಡ್ಡ ಹರಸಾಹಸವನ್ನ ಪಡಬೇಕು, ಅಂತಹ ಪರಿಸ್ಥಿತಿ ಇರುತ್ತೆ. ಅದರ ನಡುವೆ ಸಾಕಷ್ಟು ಭ್ರಷ್ಟ ಲಂಚಬಾಕ I A S ಅಧಿಕಾರಿಗಳು, I P S ಅಧಿಕಾರಿಗಳು ಅಂತದೆಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ. ಆದ್ರೆ ಅವರ ನಡುವೆ ತುಂಬಾ ವಿಭಿನ್ನವಾಗಿ ಇದ್ದಂಥವರು ಅಂದ್ರೆ ಮಹಾಂತೇಶ್ ಬೀಳಗಿ. ಯಾವುದೇ ಹಮ್ಮು ಬಿಮ್ಮು ಇರಲಿಲ್ಲ, ಅಹಂಕಾರ ಇರಲಿಲ್ಲ. ನಾನು I A S ಅಧಿಕಾರಿ ಎನ್ನುವಂತಹ ಇದರಲ್ಲಿ ಯಾವತ್ತೂ ಕೂಡ ಓಡಾಡ್ತಾ ಇರಲಿಲ್ಲ. ಜನಸಾಮಾನ್ಯರ ಜೊತೆಗೆ ಆರಾಮಾಗಿ ಬೆರೀತಾ ಇದ್ರು, ಎಲ್ಲರ ಜೊತೆಗೂ ಕೂಡ ಆರಾಮಾಗಿ ಮಾತಾಡ್ತಾ ಇದ್ರು. ಅವ್ರನ್ನ ಭೇಟಿಯಾಗೋದು ಬಹಳ ಸುಲಭ ಆಗಿತ್ತು. ಜೊತೆಗೆ ಸಾಕಷ್ಟು ಸರ್ಕಾರಿ ಸೌಲಭ್ಯಗಳನ್ನ ನೇರವಾಗಿ ಜನರಿಗೆ ತಲುಪಿಸುವಂತ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇದ್ದಂಥವ್ರು ಮಹಾಂತೇಶ್ ಬೀಳಗಿ ಅವರು. ಆ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಮಹಾಂತೇಶ್ ಬೀಳಗಿ ಸೇರಿದಂತೆ ಒಟ್ಟಾರೆಯಾಗಿ ಐದು ಮಂದಿ ಇನೋವಾ ಕಾರ್ನಲ್ಲಿ ಇದ್ರು. ಅವರು ಹಾಗೆ ಇಬ್ಬರು ಅವರ ಕಸಿನ್ ಬ್ರದರ್ಸ್, ಅದೇ ರೀತಿಯಾಗಿ ಅವರ ಫ್ರೆಂಡ್, ಹಾಗೆ ಕಾರಿನ ಚಾಲಕ, ಅವರೆಲ್ಲರೂ ಕೂಡ ಸಂಬಂಧಿಕರ ಮದುವೆಗೆ ಅಂತ ಹೋಗ್ತಾ ಇದ್ದಂತವರು ಸೀದಾ ವಿಜಯಪುರದಿಂದ ಕಲಬುರಗಿ ಕಡೆಗೆ ಪ್ರಯಾಣವನ್ನ ಮಾಡ್ತಾ ಇದ್ರು. ನಿನ್ನೆ ಸಂಜೆ ಐದು ಮೂವತ್ತರ ಸುಮಾರಿಗೆ ಗೌನಹಳ್ಳಿ ಎನ್ನುವಂತ ಒಂದು ಪ್ರದೇಶ ಅಥವಾ ಜೇವರ್ಗಿಯ ಬೈಪಾಸ್ ಇದೆಯಲ್ಲ, ಅಲ್ಲಿಗೆ ಕಾರು ಎಂಟ್ರಿ ಆಗ್ತಾ ಇದ್ದ ಹಾಗೆ ಎರಡು ವರ್ಷನ್ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಕ್ಕಿಲ್ಲ. ಒಂದಷ್ಟು ಮಂದಿ ಹೇಳ್ತಾ ಇರೋದು ಯಾವುದೋ ಬೈಕ್ ಅಡ್ಡ ಬಂತು ಎನ್ನುವ ರೀತಿಯಲ್ಲಿ, ಇನ್ನೊಂದಷ್ಟು ಮಂದಿ ಹೇಳ್ತಾ ಇರೋದು ಇಲ್ಲ, ಒಂದು ನಾಯಿ ಅಡ್ಡ ಬಂತು, ಅದನ್ನ ತಪ್ಪಿಸೋದಿಕ್ಕೆ ಹೋಗಿ ಕಾರ್ ಕಂಟ್ರೋಲ್ ತಪ್ಪಿ ಬಿಡುತ್ತೆ, ಡಿವೈಡರ್ಗೆ ಡಿಕ್ಕಿ ಹೊಡೆಯುತ್ತೆ, ಅದಾದ ಬಳಿಕ ಪಕ್ಕದಲ್ಲೇ ಇದ್ದಂತ ಜಮೀನಲ್ಲಿ ಹೋಗಿ ಕಾರ್ ಪಲ್ಟಿ ಆಗುತ್ತೆ ಅಂತ ಹೇಳಿ. ಬೈಕ್ ಅಡ್ಡ ಬಂದಿದ್ದು ಹೌದು ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗ್ಲೇಬೇಕಾಗತ್ತೆ. ಯಾಕಂದ್ರೆ ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಇವರು ಬಲಿಯಾದ ರೀತಿಯಲ್ಲಿ ಆಗಿದೆ. ಏನಾದ್ರೂ ಒನ್ ವೇ ಇದ್ದು ಆ ಕಡೆಯಿಂದ ಬಂದಿದ್ರೆ ಅಥವಾ ಅಡ್ಡಾದಿಡ್ಡಿ ಏನಾದ್ರು ಬೈಕನ್ನ ಚಾಲನೆ ಮಾಡ್ಕೊಂಡು ಬಂದಿದ್ರೆ, ಯಾಕಂದ್ರೆ ಮಹಾಂತೇಶ್ ಬೀಳಗಿ ಅವರ ಕಾರು ಚಾಲಕ ಅಂದಾಗ ಒಂದು ಹಂತಕ್ಕೆ ಎಕ್ಸ್ಪರ್ಟ್ ಇರ್ತಾರೆ. ಮಹಾಂತೇಶ್ ಬೀಳಗಿ ಅವರ ಜೊತೆಗೆ ಇಡೀ ರಾಜ್ಯಾದ್ಯಂತ ಓಡಾಡ್ತಿರ್ತಾರೆ. ಹೀಗಾಗಿ ಅವರ ಬೇಜವಾಬ್ದಾರಿತನ, ಅವರ ನಿರ್ಲಕ್ಷ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಂತ ಕ್ಲಾರಿಟಿ ಇಲ್ಲ. ಆ ಕಾರಣಕ್ಕಾಗಿ ನಾನು ಬೈಕ್ ಚಾಲಕ ಅವರು ಇವರು ತಪ್ಪು ಅಂತ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಹಾಗೇನಾದ್ರೂ ಆಗಿದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ನಾಯಿ ಅಡ್ಡ ಬಂದಿದ್ರೆ ಯಾರೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ದುರದೃಷ್ಟಕರ ಸಾವು ಅಂತ ಹೇಳಬೇಕಾಗತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಮಹಾಂತೇಶ್ ಬೀಳಗಿ ಅವರ ಫ್ರೆಂಡ್ ಬದುಕುಳಿದಿದ್ದಾರೆ, ಹಾಗೆ ಕಾರು ಚಾಲಕ ಕೂಡ ಬದುಕುಳಿದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗ ಸಿಗ್ತಿರುವಂತ ಮಾಹಿತಿಯ ಪ್ರಕಾರ ಕಾರು ಚಾಲಕ ಸೀಟ್ ಬೆಲ್ಟ್ ಅನ್ನ ಹಾಕಿದ್ರಂತೆ, ಹೀಗಾಗಿ ಅವರು ಸೇಫ್ ಆಗಿದ್ದಾರೆ. ಆದ್ರೆ ಮಹಾಂತೇಶ್ ಬೀಳಗಿ ಅವರು ಸೀಟ್ ಬೆಲ್ಟ್ ಹಾಕಿರ್ಲಿಲ್ಲ ಅಂತ ಹೇಳಲಾಗ್ತಾ ಇದೆ. ನಾವು ತುಂಬಾ ಸಂದರ್ಭದಲ್ಲಿ ಇಂಥದ್ದೇ ತಪ್ಪನ್ನ ಮಾಡ್ತೀವಿ. ಆ ಕಾರಣಕ್ಕಾಗಿ ಏರ್ ಬ್ಯಾಗ್ ಕೂಡ ಓಪನ್ ಆಗಿಲ್ಲ. ಮಹಾಂತೇಶ್ ಬೀಳಗಿ ಅವರು ಆಕ್ಸಿಡೆಂಟ್ ಆಗ್ತಾ ಇದ್ದ ಹಾಗೆ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ತಕ್ಷಣವೇ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನ ಪಡಲಾಯಿತು. ಆದ್ರೆ ಸಾಧ್ಯ ಆಗ್ಲಿಲ್ಲ ಅವರನ್ನ ಉಳಿಸ್ಕೊಳ್ಳೋದಕ್ಕೆ. ಒಟ್ಟಾರೆಯಾಗಿ ಮಹಾಂತೇಶ್ ಬೀಳಗಿ ಹಾಗೆ ಇಬ್ಬರು ಸಹೋದರರು ಕೂಡ ಆ ಭೀಕರ ಅಪಘಾತದಲ್ಲಿ ದುರಂತ ಅಂತ್ಯವನ್ನ ಕಂಡ್ರು. ಮಹಾಂತೇಶ್ ಬೀಳಗಿ ಅವರ ವಯಸ್ಸು ಐವತ್ತೊಂದು ವರ್ಷ. ಇನ್ನೂ ಕೂಡ ಬಾಳಿ ಬದುಕಬೇಕಾದಂಥವರು. ಸಾಕಷ್ಟು ವರ್ಷಗಳ ಕಾಲದ ಸರ್ವಿಸ್ ಇತ್ತು, ಸಾಕಷ್ಟು ವರ್ಷಗಳ ಕಾಲ ಅವರು ಜನರ ಸೇವೆ ಮಾಡೋದು ಬಾಕಿ ಇತ್ತು. ಅಷ್ಟರ ಒಳಗಾಗಿ ನಾವು ಅವ್ರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದು ವೇಳೆ ಈಗ ಮಹಾಂತೇಶ್ ಬೀಳಗಿ ಅವರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಾವು ಸಾಧಾರಣವಾಗಿ ಈಗ I A S I P S ಅಂದಾಗ ಶ್ರೀಮಂತ ಹಿನ್ನೆಲೆ ಇರಬೇಕು ಅಂತ ಅಂದ್ಕೊಳ್ತೀವಿ. ತುಂಬಾ ಜನ ನಮ್ಮಲ್ಲಿ I A S ಅಧಿಕಾರಿಗಳು, I P S ಅಧಿಕಾರಿಗಳು ಶ್ರೀಮಂತಿಕೆ ಹಿನ್ನೆಲೆಯಲ್ಲೇ ಬಂದು ಬಿಟ್ಟಿದ್ದಾರೆ. ತುಂಬಾ ಜನ I A S ಮತ್ತೆ I P S ಅಧಿಕಾರಿಗಳು ಯಾಕೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡೋದಿಲ್ಲ ಅಂದ್ರೆ ಅವರಿಗೆ ಜನರ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕ ಇರೋದಿಲ್ಲ. ಒಳ್ಳೆ ಫ್ಯಾಮಿಲಿಯಲ್ಲಿ ಬೆಳ್ಕೊಂಡು ಬಂದಿರ್ತಾರೆ, ಬೇಕಾದಷ್ಟು ಹಣ ಇರುತ್ತೆ, ಅದ್ರ ಜೊತೆಗೆ ಅವರು ಶ್ರಮ ಹಾಕಿರ್ತಾರೆ, ಅವರು ಕಷ್ಟಪಟ್ಟಿರ್ತಾರೆ. ಕೊನೆಗೆ I A S I P S ಅಂದ್ರೆ ಯು ಪಿ ಎಸ್ ನ ಕ್ಲಿಯರ್ ಮಾಡಿ ಆ ಪೊಸಿಷನ್ಗೆ ಬರ್ತಾರೆ. ಜನರ ಜೊತೆಗೆ ಬೆರ್ತಿರೋದಿಲ್ಲ, ಜನರ ಬದುಕಿನ ಬಗ್ಗೆ ಗೊತ್ತಿರೋದಿಲ್ಲ. ಹೀಗಾಗಿ ಜನರ ಕೆಲಸವನ್ನ ಮಾಡಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜ್ಞಾನವೇ ಇರೋದಿಲ್ಲ. ಈ ಕಾರಣಕ್ಕಾಗಿ ಸಾಕಷ್ಟು I A S ಮತ್ತೆ I P S ಅಧಿಕಾರಿಗಳು ಅಂದ್ರೆ ಜನರಿಗೆ ಸಿಗೋದಿಲ್ಲ ಅಥವಾ ಜನರ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮಾಡೋದಿಲ್ಲ. ಯಾಕಂದ್ರೆ ಜನರ ಬದುಕಿನ ಬಗ್ಗೆ ಅವರಿಗೆ ಗೊತ್ತಿರೋದಿಲ್ಲ. ಆದ್ರೆ ಮಹಾಂತೇಶ್ ಬೀಳಗಿ ಅವರ ವಿಚಾರದಲ್ಲಿ ಹಾಗಾಗಿಲ್ಲ. ಮಹಾಂತೇಶ್ ಬೀಳಗಿ ಅವರ ರೀತಿಯಲ್ಲಿ ಸಾಕಷ್ಟು ಅಧಿಕಾರಿಗಳು ನಮ್ಮ ನಮ್ಮ ನಡುವೆ ಇದ್ದಾರೆ. ನನಗೆ ಮಂಡ್ಯದ ಡಿ ಸಿ ಆಗಿದ್ದಾರೆ ಕುಮಾರ್ ಎನ್ನುವಂತ ಅಧಿಕಾರಿ, ಅವ್ರನ್ನೆಲ್ಲ ನೋಡಿದಾಗ ಈ ವಿಚಾರಗಳಲ್ಲೂ ಕೂಡ ನೆನಪಾಗುತ್ತೆ. ಈ ಮಹಾಂತೇಶ್ ಬೀಳಗಿ ಅವರು ಅಂದ್ರೆ ಬಾಲ್ಯದಿಂದಲೂ ಕಷ್ಟ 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 ಅದರಲ್ಲೇ ಬೆಳೆದಂತ ಕಾರಣಕ್ಕಾಗಿ ಜನರ ಬದುಕಿನ ಬಗ್ಗೆ, ಜನರ ಬದುಕಿಗಾಗಿ ನಡೆಯುವಂತ ಹೋರಾಟದ ಬಗ್ಗೆ ಸಂಪೂರ್ಣವಾದಂತ ಅರಿವಿತ್ತು. ಆ ಕಾರಣಕ್ಕಾಗಿ ಮಹಾಂತೇಶ್ ಬೀಳಗಿ ಜನಮಾನಸದಲ್ಲಿ ನೆಲೆಸೋದಿಕ್ಕೆ ಸಾಧ್ಯ ಆಯ್ತು, ಅದ್ಭುತವಾಗಿ ಕೆಲಸವನ್ನ ಮಾಡೋದಿಕ್ಕೆ ಸಾಧ್ಯ ಆಯ್ತು. ಮಹಾಂತೇಶ್ ಬೀಳಗಿಯವರ ತಂದೆ ಅಂದ್ರೆ ಅವರು ಮೂಲತಃ ಬೆಳಗಾವಿಯ ರಾಮದುರ್ಗದವರು. ಒಂದು ಸಾಧಾರಣ ಕುಟುಂಬದಲ್ಲಿ ಮಹಾಂತೇಶ್ ಬೀಳಗಿ ಹುಟ್ಟಿದ್ದು. ಅವರ ತಂದೆ ತಾಯಿಗೆ ಒಟ್ಟಾರೆ ಆರು ಜನ ಮಕ್ಕಳು. ಮಹಾಂತೇಶ್ ಬೀಳಗಿ ಅವರ ತಂದೆ ಒಂದು ಚಹಾ ಪುಡಿ ಅಂಗಡಿಯನ್ನ ನಡೆಸ್ತಾ ಇದ್ರು, ಚಹಾ ಪುಡಿಯನ್ನ ಮಾರಾಟ ಮಾಡುವಂತ ಅಂಗಡಿಯನ್ನ. ಇವರಿಗೊಂದು ಐದು ವರ್ಷ ಇದ್ದಂತ ಸಂದರ್ಭದಲ್ಲಿ ಅವರ ತಂದೆಯನ್ನ ಕಳ್ಕೊಂಡು ಬಿಡ್ತಾರೆ. ಆಗ ಇಡೀ ಕುಟುಂಬದ ಜವಾಬ್ದಾರಿ, ಆರು ಜನ ಮಕ್ಕಳ ಜವಾಬ್ದಾರಿ ಮಹಾಂತೇಶ್ ಬೀಳಗಿ ಅವರ ತಾಯಿಯ ಹೆಗಲಿನ ಮೇಲೆ ಬೀಳುತ್ತೆ. ಇವತ್ತು ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಬೇಕು ಅಂದ್ರೆ ಮಹಾಂತೇಶ್ ಬೀಳಗಿ ಅವರ ತಾಯಿಯವರಿಗೆ. ಮಹಾಂತೇಶ್ ಬೀಳಗಿ ಅವರ ಬೇರೆ ಬೇರೆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ, ತಾಯಿಯ ಪರಿಸ್ಥಿತಿ ಹೇಗಾಗ್ಬಿಟ್ಟಿತ್ತು ಅಂದ್ರೆ ಎಲ್ಲಾ ಮಕ್ಕಳನ್ನು ಕರ್ಕೊಂಡು ಹೋಗಿ ಸಾವನ್ನಪ್ಪು ಬಿಡಬೇಕು ಎನ್ನುವಂತ ಪರಿಸ್ಥಿತಿಗೆ ಬಂದಿದ್ರಂತೆ. ಆದ್ರೆ ಗಟ್ಟಿಯಾದಂತ ಧೈರ್ಯವನ್ನ ಮಾಡ್ತಾರೆ ಗಟ್ಟಿಯಾದಂತ ಆ ಹೆಣ್ಣು ಮಗಳು ಅಂದ್ರೆ ಮಹಾಂತೇಶ್ ಬೀಳಗಿ ಅವರ ತಾಯಿ. ಅದಾದ ನಂತರ ಅವರ ತಾಯಿ ಮಾಡದೇ ಇರುವಂತ ಕೆಲಸ ಇಲ್ಲ. ಅವ್ರ ಗಂಡ ಚಹಾಪುಡಿ ಮಾರಾಟವನ್ನ ಮಾಡ್ತಿದ್ರಲ್ಲ, ಇವರು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅಲ್ಲಿ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ, ಬೇರೆ ಬೇರೆ ಮನೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಅದಾದ ಬಳಿಕ ಜೋಳದ ರೊಟ್ಟಿಯನ್ನ ತಟ್ಟಿ ಅದನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಏನೇನು ಕೆಲಸವನ್ನ ಮಾಡೋದಕ್ಕೆ ಸಾಧ್ಯವೋ ಅವ್ರ ತಾಯಿ ಎಲ್ಲವನ್ನೂ ಕೂಡ ಮಾಡ್ತಾ ಹೋಗ್ತಾರೆ. ಇನ್ನೊಂದು ಕಡೆಯಿಂದ ಮಕ್ಕಳ ಎಜುಕೇಶನ್ ಕಡೆಗೂ ಕೂಡ ಗಮನವನ್ನ ಕೊಡ್ತಾರೆ. ಆಗೇನಾಗಿತ್ತು ಅಂದ್ರೆ ಬೀಳಗಿಯವರಿಗೆ ನಾನು ಓದಬೇಕು, ಏನೋ ಒಂದು ಮಾಡಬೇಕು ಅನ್ನುವಂಥ ಒಂದು ಸಣ್ಣ ಆಸೆ ಇರುತ್ತೆ. ಆ ಕಾರಣಕ್ಕಾಗಿ ಆಗ ಓದಿದ್ದೆಲ್ಲ ಸರ್ಕಾರಿ ಶಾಲೆಗಳಲ್ಲಿ, ಹೆಚ್ಚಿನ ಫೀಸ್ ಅಂತದೇನು ಕೂಡ ಇರ್ತಾ ಇರ್ಲಿಲ್ಲ. ಹೀಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಅವ್ರ ಪಾಡಿಗೆ ಅವ್ರು ಓದ್ಕೊಂಡು ಹೋಗ್ತಾರೆ, ತಾಯಿಗೆ ನೆರವಾಗ್ತಿರ್ತಾರೆ, ತಾಯಿಯ ಜೊತೆಗೆ ಅವರು ಕೂಡ ಕೂಲಿ ಕೆಲಸ ಮಾಡ್ತಿರ್ತಾರೆ, ತಾಯಿ ಜೊತೆಗೆ ಅವರು ಕೂಡ ಜೋಳದ ರೊಟ್ಟಿ ಮಾರುವಂತ ಕೆಲಸ, ಟೀ ಪುಡಿ ಮಾರುವಂತ ಕೆಲಸ, ಇಂಥದ್ದೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದಂತವರು ಮಹಾಂತೇಶ್ ಬೀಳಗಿ. ಅವರಿಗೊಂದು ಕಿಚ್ಚು ಬಂದಿದ್ ಯಾವಾಗ ಅಂದ್ರೆ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಅವರ ತಂದೆ ತೀರ್ಕೊಂಡ ಬಳಿಕ ಅವರ ತಾಯಿ ವಿಧವಾ ವೇತನಕ್ಕೋಸ್ಕರ ಒದ್ದಾಡ್ತಾ ಇರ್ತಾರೆ. ವಿಧವಾ ವೇತನಕ್ಕೆ ಒದ್ದಾಡಿ ಒದ್ದಾಡಿ ಅಂದ್ರೆ ಇಪ್ಪತ್ತೈದು ರೂಪಾಯಿ ವಿಧವಾ ವೇತನ ಬರ್ತಿರುತ್ತಂತೆ. ಕೊನೆಗೆ ತಹಶೀಲ್ದಾರ್ ಒಬ್ಬರಿಗೆ ನೂರು ರೂಪಾಯಿ ಲಂಚ ಕೊಟ್ಟ ಬಳಿಕ ಅವರ ತಾಯಿಗೆ ವಿಧವಾ ವೇತನ ಬರೋದಕ್ಕೆ ಶುರುವಾಗತ್ತೆ. ಲಂಚ ಕೊಟ್ರೆ ಮಾತ್ರ ಕೆಲಸ ಎನ್ನುವಂತ ಪರಿಸ್ಥಿತಿ ಆ ಸಂದರ್ಭದಲ್ಲಿರುತ್ತೆ. ಈಗಲೂ ಕೂಡ ಅದೇ ಪರಿಸ್ಥಿತಿ ಇರುತ್ತೆ. ಇದೆ ಬಿಡಿ. ಮಹಾಂತೇಶ್ ಬೀಳಗಿ ಅವರಿಗೆ ಆಗ ಅನ್ಸೋದಿಕ್ಕೆ ಶುರುವಾಗತ್ತೆ, ಇಲ್ಲ ನಾನೇನಾದ್ರೂ ಮಾಡಬೇಕು ಅಂದ್ರೆ ಅವರಿಗಾಗ I A S I P S ಅಧಿಕಾರಿ ಅದ್ಯಾವ ಕಲ್ಪನೆಯೂ ಕೂಡ ಇರ್ಲಿಲ್ಲ. ಲಂಚ ತಗೊಂಡಲ್ಲ ಅಧಿಕಾರಿ, ಆ ಅಧಿಕಾರಿಯ ಪೊಸಿಷನ್ ನಾನು ಹೋಗಬೇಕು, ಆ ಹೋದಂತ ಸಂದರ್ಭದಲ್ಲಿ ನಾನು ಲಂಚ ತಗೊಳ್ಬಾರ್ದು, ಅದರ ಬದಲಾಗಿ ಕಷ್ಟದಲ್ಲಿದ್ದಂಥವ್ರೆ ನಾನು ಕೆಲಸವನ್ನ ಮಾಡ್ಕೊಡ್ಬೇಕು ಅನ್ನುವಂತ ಒಂದು ಮನಸ್ಥಿತಿಗೆ ಬರ್ತಾರೆ. ಆಗ ಅಧಿಕಾರಿ ಆಗಬೇಕು ಅನ್ನುವಂಥ ಒಂದು ಕಿಚ್ಚು ಅಥವಾ ತಲೆಯಲ್ಲಿ ಒಂದು ಪರಿಕಲ್ಪನೆ ಆಗ ಮೂಡೋದಿಕ್ಕೆ ಶುರುವಾಗತ್ತೆ. ಆದ್ರೂ ಒಂಬತ್ತನೇ ಕ್ಲಾಸ್ನವರೆಗೆ ಹೇಳ್ಕೊಳ್ಳುವಂತ ಸ್ಟೂಡೆಂಟ್ ಆಗಿರ್ಲಿಲ್ಲ. ಎಸ್ ಎಸ್ ಎಲ್ ಸಿ ಇಂದ ಆ ಕಿಚ್ಚು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಚೆನ್ನಾಗಿ ಓದೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಒಳ್ಳೆ ರೀತಿಯಲ್ಲಿ ತೇರ್ಗಡೆನ ಹೊಂದ್ತಾರೆ. ಅದಾದ ಬಳಿಕ ಪಿ ಯು ಸಿ ಒಂದು ಕಾಲೇಜಿಗೆ ಸೇರ್ಕೊಳ್ತಾರೆ. ಅಲ್ಲೂ ಕೂಡ ಗೋಲ್ಡ್ ಮೆಡಲ್ ಅನ್ನ ಪಡಿತಾರೆ. ಆ ಸಂದರ್ಭದಲ್ಲಿ ಕೆಂಪು ಗೂಟದ ಕಾರು ಅಂತೀವಲ್ಲ, ಅದರ ಅಧಿಕಾರಿಗಳು ಬರ್ತಿರ್ತಾರಂತೆ. ಆಗ ಮಹಾಂತೇಶ್ ಬೀಳಗಿ ಅವರಿಗೆ ಅನ್ಸತ್ತೆ, ನೋಡಿ ಎಂಥ ರೆಸ್ಪೆಕ್ಟ್ ಸಿಗ್ತಾ ಇದೆ ಅವರಿಗೆ, ಕೆಂಪು ಗೂಟದ ಕಾರ್ನಲ್ಲಿ ಬರ್ತಿದ್ದಾರೆ, ನಾನು ಕೂಡ ಹಾಗೆ ಆಗಬೇಕು ಅಂತ. ಆಗ ಅವರಿಗೆ ಈ ಒಂದು ಅಧಿಕಾರಿ ಎನ್ನುವಂತ ಪರಿಕಲ್ಪನೆ ಬರುತ್ತೆ. ಆ ಹಂತದಲ್ಲೂ ಕೂಡ ಅವರಿಗೆ I A S I P S ಸರಿಯಾದಂತ ಪರಿಕಲ್ಪನೆ ಇರೋದಿಲ್ಲ. ಒಟ್ಟಾರೆಯಾಗಿ P U C gold medal ಪಡಿತಾರೆ. ಅದಾದ ಬಳಿಕ ಬಿ ಎ ಸೋಷಿಯಾಲಜಿಯಲ್ಲಿ ಮಾಡ್ತಾರೆ. ಸೋಷಿಯಾಲಜಿ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೆ ಅಂದ್ರೆ, ಆಗ ಯಾರೋ ಹೇಳ್ತಾರಂತೆ, ನೀನು ಸೋಷಿಯಾಲಜಿಯನ್ನ ತೆಗೆದುಕೊಂಡ್ರೆ ನೀನು ಸರ್ಕಾರಿ ಪರೀಕ್ಷೆಗಳನ್ನ ಬರೀಬಹುದು, I A S ಆಗಬಹುದು ಅಥವಾ ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡಬಹುದು ಅಂತ. ಆಗ ಅವರಿಗೊಂದು ಪರಿಕಲ್ಪನೆ ಬಂದಿದ್ದು, ಹೌದು I A S ಮಾಡಿದ್ರೆ ಜಿಲ್ಲಾಧಿಕಾರಿ ಆಗಬಹುದು, ಜನರ ಸೇವೆಯನ್ನ ಮಾಡಬಹುದು ಅಂತ. ಆಗ ಆ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗೂ ಹೀಗೂ ಅವರು ಬಿ ಎ ಅನ್ನ ಮುಗಿಸ್ತಾರೆ, ಅಲ್ಲೂ ಕೂಡ ಗೋಲ್ಡ್ ಮೆಡಲ್ ಅನ್ನ ಪಡಿತಾರೆ. ಅದಾದ ಬಳಿಕ ಅವರು ಧಾರವಾಡ ಯೂನಿವರ್ಸಿಟಿಗೆ ಬರ್ತಾರೆ. ಅಲ್ಲಿ ಅವರು ಇಂಗ್ಲಿಷ್ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಳ್ತಾರೆ. ಅಲ್ಲೂ ಕೂಡ ಅವರು ಗೋಲ್ಡ್ ಮೆಡಲ್ ಅನ್ನ ಪಡೆದುಕೊಳ್ತಾರೆ. ಈ ರೀತಿಯಾಗಿ ಅವರ ಎಜುಕೇಶನ್ ಜರ್ನಿ ಸಾಗ್ತಾ ಹೋಗುತ್ತೆ. ಅಂದ್ರೆ ಓದಿದೆಲ್ಲವೂ ಕೂಡ ಬಹುತೇಕ ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜುಗಳಾದಂಥ ಕಾರಣಕ್ಕಾಗಿ ಹೆಚ್ಚಿನ ಫೀಸನ್ನ ಭರಿಸುವಂತ ಪರಿಸ್ಥಿತಿಯಲ್ಲಿ ಅಥವಾ ಫೀಸ್ ಭರಿಸಬೇಕಾದಂತ ಸ್ಥಿತಿ ಇರಲಿಲ್ಲ. ಈ ಕಾರಣಕ್ಕಾಗಿ ಓದು ಹೇಗೋ ಸಾಗತ್ತೆ, ದುಡ್ಡಿನ ಸಮಸ್ಯೆ ಇದ್ರೂ ಕೂಡ. ಅದರ ನಡುವೆ ಈ ರೀತಿಯಾಗಿ ಅವರು ಎಲ್ಲ ತಮ್ಮ ಎಜುಕೇಶನ್ ಅನ್ನು ಮುಂದುವರಿಸ್ತಾರೆ. ಅದರ ನಡುವೆ ಅವರು ಅನುಭವಿಸಿದಂತ ಬಡತನ ಅವರಿಗೆ ಮಾತ್ರ ಗೊತ್ತಿದೆ. ಸಾಕಷ್ಟು ಸಂದರ್ಶನಗಳು ಅವರು ಹೇಳ್ಕೊಂಡಿದ್ದಾರೆ, ಬಡತನದಲ್ಲೇ ಎದ್ದು, ಬಡತನದಲ್ಲೇ ಇಡೀ ದಿನ ಕಳೆದು, ಬಡತನದಲ್ಲೇ ಮಲಗಿ, ಬಡತನವನ್ನೇ ಹಾಸಿ ಹೊತ್ಕೊಳ್ತಾ ಇದ್ವಿ, ಅಷ್ಟರ ಮಟ್ಟಿಗೆ ಬಡತನ ಇತ್ತು. ಸರಿಯಾದ ರೀತಿಯಲ್ಲಿ ಕಾಲಿಗೆ ಹಾಕ್ಲಿಕ್ಕೆ ಚಪ್ಪಲಿ ಇರ್ಲಿಲ್ಲ, ಕಾಲೇಜಿಗೆ ಬಂದಾಗಲೂ ಕೂಡ ಚಪ್ಪಲಿ ಇಲ್ಲದೆ ಓಡಾಡ್ತಾ ಇದ್ದೆ, ಸರಿಯಾದ ರೀತಿಯಲ್ಲಿ ಬಟ್ಟೆ ಇರ್ಲಿಲ್ಲ ಅಂತ ಎಷ್ಟರ ಮಟ್ಟಿಗೆ ಕಷ್ಟಪಟ್ಟು ಬಂದಂತವ್ರು ಮಹಾಂತೇಶ್ ಬೀಳಗಿ. ಯಾಕೆ ಆ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ತುಂಬಾ ಜನಕ್ಕೆ ಎಲ್ಲ ಇದ್ದು ಕೂಡ ಏನೋ ಒಂದು ಮಾಡ್ಬೇಕು ಅನ್ನುವಂತ ಹಠ ಆಗ್ಲಿ ಛಲ ಆಗ್ಲಿ ಅಂತದ್ ಯಾವುದು ಕೂಡ ಇರೋದಿಲ್ಲ. ಆದ್ರೆ ಏನೂ ಇಲ್ಲದಂತ ಮನುಷ್ಯ ಇವತ್ತು ಆ ಹಂತಕ್ಕೆ ಬರೋದಿದೆಯಲ್ಲ, ಅದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಅದಾದ ನಂತರ ಮಹಾಂತೇಶ್ ಬೀಳಗಿ ಅವರು ಲೆಕ್ಚರರ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಅವರು ಪೋಸ್ಟ್ ಗ್ರಾಜುಯೇಷನ್ ಮಾಡುವ ಸಂದರ್ಭದಲ್ಲಿ ಟ್ಯೂಷನ್ ಅಂತದೆಲ್ಲವೂ ಕೂಡ ಮಾಡ್ತಿರ್ತಾರೆ. ಸಾಕಷ್ಟು ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಡುವಂತ ಕೆಲಸ ಅಂತದ್ದು ಮಾಡ್ತಿರ್ತಾರೆ. ಅದಾದ ಬಳಿಕ ಬೇರೆ ಬೇರೆ ಕಡೆಗಳಲ್ಲಿ ಲೆಕ್ಚರರ್ ಆಗಿ ಕೆಲಸವನ್ನು ಮಾಡ್ತಿರ್ತಾರೆ. ಅಂತಿಮವಾಗಿ ಕೆ ಪಿ ಎಸ್ ಸಿ ಪರೀಕ್ಷೆಯನ್ನ ಬರೀತಾರೆ. ಅವರು ಕೆ ಎಸ್ ಅನ್ನ ಕ್ಲಿಯರ್ ಮಾಡ್ತಾರೆ. ಇಡೀ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಂತ ವ್ಯಕ್ತಿ ಮಹಾಂತೇಶ್ ಬೀಳಗಿ ಎರಡು ಸಾವಿರದ ಆರರ ಸಂದರ್ಭದಲ್ಲಿ. ಅದಾದ ನಂತರ ಕೆ ಎಸ್ ಕ್ಲಿಯರ್ ಆದ ಬಳಿಕ ಬೇರೆ ಬೇರೆ ಕಡೆಗಳಲ್ಲಿ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮಹಾಂತೇಶ್ ಬೀಳಗಿ ಅವರಿಗೆ I A S ಆಗಿ ಅವರಿಗೆ ಪ್ರಮೋಟ್ ಆಗತ್ತೆ, ಪ್ರಮೋಷನ್ ಆಗತ್ತೆ. ಅವರು ಯು ಪಿ ಎಸ್ ಸಿ ಅನ್ನ ಬರ್ದಿಲ್ಲ, ಅದರ ಬದಲಾಗಿ ಕೆ ಎಸ್ ಅನ್ನ ಕ್ಲಿಯರ್ ಮಾಡಿದ್ರು. ಅದಾದ ಬಳಿಕ ಅವರಿಗೆ I A S ಆಗಿ ಪ್ರಮೋಷನ್ ಆಗತ್ತೆ. ಅದಾದ ನಂತರ ಮಹಾಂತೇಶ್ ಬೀಳಗಿ ಅವರ ಹೆಸರು ಇಡೀ ರಾಜ್ಯಕ್ಕೆ ಗೊತ್ತಾಗೋದಕ್ಕೆ ಶುರುವಾಗತ್ತೆ. ಆರಂಭದಲ್ಲಿ ಅವರು ಧಾರವಾಡದಲ್ಲಿ ಎ ಸಿ ಆಗಿರ್ತಾರೆ. ಅದಾದ ಬಳಿಕ ಮತ್ತೆ ದಾವಣಗೆರೆಗೆ ಬರ್ತಾರೆ. ಅದಾದ ನಂತರ ಬೀದರ್ನಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಮತ್ತೆ ದಾವಣಗೆರೆಗೆ ಡಿ ಸಿ ಆಗಿ ಅವರು ಬರ್ತಾರೆ. ದಾವಣಗೆರೆಯಲ್ಲಿ ಡಿ ಸಿ ಆಗಿದ್ದಂತ ಸಂದರ್ಭದಲ್ಲಿ ಮಾಧ್ಯಮಗಳ ಗಮನ ಸೆಳೀತಾರೆ, ಆ, ಇಡೀ ರಾಜ್ಯದ ಗಮನ ಸೆಳೀತಾರೆ. ಇಡೀ ರಾಜ್ಯಾದ್ಯಂತ ಅಧಿಕಾರಿ ಇದ್ರೆ ಹೀಗಿರ್ಬೇಕು ಅನ್ನುವ ರೀತಿಯಲ್ಲಿ ಎಲ್ರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗುತ್ತೆ. ಅವರು ಬಸವಣ್ಣನ ಕಟ್ಟಾ ಫಾಲೋವರ್, ಬಸವಣ್ಣನ ತತ್ವ ಸಿದ್ಧಾಂತಗಳನ್ನ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡ್ತಿದ್ದಂಥವ್ರು, ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಮಾಡ್ತಿದ್ದಂಥವ್ರು ಮಹಾಂತೇಶ್ ಬೀಳಗಿ. ಕೇವಲ ಬಸವಣ್ಣನ ಹೆಸರನ್ನ ಹೇಳ್ಕೊಂಡು ಓಡಾಡ್ತಾ ಇರ್ಲಿಲ್ಲ.
ಬರೀ ಬಸವಣ್ಣ ಬಸವಣ್ಣ ಅಂತೇಳಿ ಭಜನೆ ಮಾಡ್ತಾ ಇರಲಿಲ್ಲ. ಅದರ ಬದಲಾಗಿ ಬಸವಣ್ಣ ಏನ್ ಹೇಳಿದ್ರು ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಮಹಾಂತೇಶ್ ಬೀಳಗಿ ಅವರು ಮಾಡ್ತಾ ಇದ್ರು. ಪ್ರಮುಖವಾಗಿ ಮಹಾಂತೇಶ್ ಬೀಳಗಿ ಅವರು ಜನರ ಮನಸ್ಸನ್ನು ಗೆದ್ದಿದ್ದು ಹೇಗಪ್ಪ ಅಂದ್ರೆ, ಆರಾಮಾಗಿ ಎಲ್ಲರ ಕೈಗೂ ಸಿಗ್ತಾ ಇದ್ರು, ಜನರ ಜೊತೆಗೆ ಒಡನಾಟ ಇತ್ತು, ನೇರವಾಗಿ ಹಳ್ಳಿಗಳಿಗೆ ಭೇಟಿ ಕೊಡ್ತಾ ಇದ್ರು, ಜನರ ನಡುವೆ ಓಡಾಡ್ತಾ ಇದ್ರು, ಜನರಿಗೆ ಇವರು ನಮ್ಮವರು ಅಂತ ಅನ್ಸೋದಿಕ್ ಶುರುವಾಯ್ತು, ನಮ್ಮ ಕಷ್ಟಗಳನ್ನ ಇವ್ರ ಬಳಿ ಹೇಳ್ಕೊಳ್ಬಹುದು ಅಂತ ಅನ್ಸೋದಿಕ್ ಶುರುವಾಯ್ತು. ಜನರಿಗೆ ಪಿಂಚಣಿಯನ್ನ ತಲುಪಿಸೋದಕ್ಕೆ ಒಳ್ಳೆ ರೀತಿಯಲ್ಲಿ ಅವಕಾಶವನ್ನ ಮಾಡ್ಕೊಡ್ತಾ ಇದ್ರು. ಪಿಂಚಣಿ ಅದಾಲತ್ ಅಂತ ಏನೋ ಶುರು ಮಾಡ್ಕೊಂಡಿದ್ರು. ಈ ವಿಧವಾ ವೇತನ ಅಂತವುಗಳನ್ನ ತಲುಪಿಸುವಂತ ಕೆಲಸವನ್ನ ಬಹಳ ನೀಟಾಗಿ ಮಾಡ್ತಾ ಇದ್ರು. ಆದಷ್ಟು ಸರ್ಕಾರಿ ಸೌಲಭ್ಯಗಳನ್ನ ಜನರ ಕೈಗೆ ಸಿಗುವ ರೀತಿಯಲ್ಲಿ ಅಥವಾ ಜನರಿಗೆ ಆರಾಮಾಗಿ ತಲುಪುವ ರೀತಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಂಥವ್ರು ಮಹಾಂತೇಶ್ ಬೀಳಗಿ. ಸರಳ, ಸಜ್ಜನಿಕೆಯ, ಪ್ರಾಮಾಣಿಕ, ತುಂಬಾ ದಕ್ಷವಾದಂತ ಅಧಿಕಾರಿ. ಕರೋನಾ ಸಂದರ್ಭದಲ್ಲಂತೂ ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡಿದಂಥವ್ರು ಮಹಾಂತೇಶ್ ಬೀಳಗಿ. ಅವ್ರ ಕೆಲಸದ ಬಗ್ಗೆ ಹೇಳ್ತಾ ಹೋದ್ರೆ ನಾನು ಸಪರೇಟ್ ಅಂತ ವಿಡಿಯೋವನ್ನ ಮಾಡ್ಬೇಕಾಗತ್ತೆ. ಪ್ರತಿಯೊಬ್ಬ I A S ಅಧಿಕಾರಿಗಳಿಗೂ ಇದ್ರೆ ಹೀಗಿರಬೇಕು ಎನ್ನುವ ರೀತಿಯಲ್ಲಿ ಮಾದರಿಯಾಗಿ ಇದ್ದಂಥವರು ಮಹಾಂತೇಶ್ ಬೀಳಗಿ. ಅದಾದ ಬಳಿಕ ಅವರು ಬೆಸ್ಕಾಂ ಎಂ ಡಿ ಆಗಿದ್ರು. ಈಗ ಖನಿಜ ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಎಲ್ಲೆಲ್ಲಿ ಕೆಲಸವನ್ನ ಮಾಡಿದ್ದಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಒಳ್ಳೆ ಹೆಸರನ್ನ ಮಾಡಿದಂಥವರು ಮಹಾಂತೇಶ್ ಬೀಳಗಿ. ಇಂತಹ ಓರ್ವ ಅದ್ಭುತವಾದಂಥ ಅಧಿಕಾರಿಯನ್ನ ನಾವು ಕಳ್ಕೊಂಡಿದ್ದೇವೆ. ನಿಜವಾಗ್ಲೂ ನಮ್ಮ ರಾಜ್ಯ ಅವ್ರನ್ನ ಕಳ್ಕೊಂಡು ಒಂದು ರೀತಿಯಲ್ಲಿ ಬಡವಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಅನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.